ಕುಮಾರಸ್ವಾಮಿ ಅವರು ಬಂದು ಎಲೆಕ್ಷನ್ ನಿಂತವ್ರೆ. ಅಲ್ಲ, ನಾನು ಕೇಳೋದು ಇಷ್ಟೇ, ಈಗ ಕುಮಾರಸ್ವಾಮಿ ಅವರಿಗೆ ನೀವು ಕೇಳಬೇಕು. ಎರಡು ಬಾರಿ ಚೀಫ್ ಮಿನಿಸ್ಟರ್ ಆಗಿದ್ರು. ಹೋದ ಬಾರಿ ಏಳು ಜನ MLA ಇದ್ರು ತಾನೇನ್ರಿ? ಇದ್ರು ಇಲ್ಲ? ಏಳು ಜನ, ಏಳು ಎಂಟು, ಎಂಟು ಇದ್ರು. ಎಂಟು, ಎಂಟು ಕಡೆಯ ಮಂಡ್ಯ ಏಳು, ಇಲ್ಲೊಂದು ಎಂಟು. ಏನಪ್ಪ ಸಾಕ್ಷಿ ಗುಡ್ಡೆ ಕಟ್ಟದಿಲ್ಲ? ಮೂರು ಜನ MLC ಇದ್ರು, ಎಂಟು ಜನ MLA ಇದ್ರು, ಮೂರು ಜನ ಮಂತ್ರಿ ಇದ್ರು. ತಮ್ಮಣ್ಣ, ಪುಟ್ಟರಾಜು, ಸಾರಾ ಮಹೇಶ್, ಮೂರು ಜನ. ನಿನ್ನ ಅವಧಿಯಲ್ಲಿ ಇಲ್ಲ, ಹಿಂದೆನೂ ಲೆಕ್ಕ ಹಾಕೊಳ್ಳಿ, ಹಿಂದೆ ಅವಧಿಯಲ್ಲಿ ಎರಡು ಬಾರಿ ಚೀಫ್ ಮಿನಿಸ್ಟರ್ ಇದ್ರು. ಏನಾರು ಒಂದು ನೀರಾವರಿ ವಿಚಾರದಲ್ಲಿ ತೆಗೆದುಕೊಳ್ಳಿ, ಇಲ್ಲ ಯಾವ್ದಾದ್ರು ಒಂದು ಈ ಒಂದು ಮಂಡ್ಯ, ನಾನು ಬರೀ ನಿಮ್ದೊಂದೇ ಬೇಡ, ಮಂಡ್ಯಕ್ಕೂ ತೆಗೆದುಕೊಳ್ಳಿ. ಈಗ ನಾವು ಎಸ್.ಎಂ. ಕೃಷ್ಣ ಅವ್ರು ನೆನ್ಸ್ಕೋತೀವಿ, ಶಂಕರೇಗೌಡರು ನೆನ್ಸ್ಕೋತೀವಿ, ಮಾದೇಗೌಡರು ನೆನ್ಸ್ಕೋತೀವಿ. ಹಂಗೆ ನೀನ್ ಏನಾರು ಈಗ ದೇವರಾಜ ಅರಸು ನೆನ್ಸ್ಕೋತೀವಿ ಮೈಸೂರಿಗೆ. ಈಗ ಜನ ಸಿದ್ದರಾಮಯ್ಯನವ್ರನ್ನ ನೆನ್ಸ್ಕೋತಾರೆ, ಇಂಥ ಕಾರ್ಯಕ್ರಮ ಮಾಡಿದ. ನಿನ್ ಕಾರ್ಯಕ್ರಮ ಏನು ಅಂತ ದಯವಿಟ್ಟು ಹೇಳ್ಬೇಕು. ಇಲ್ಲಿ ಏನ್ ನೀನ್ ಸಹಾಯ ಮಾಡಿದ್ಯಾ ಅಂತ ಹೇಳ್ಬೇಕು. ನಿನ್ಗೆ.